ನಮಸ್ಕಾರ ಸ್ನೇಹಿತರೆ, ನನ್ನ YouTube Channel ವೀಕ್ಷಕರಿಗೆ. ಸೊ ನಾನಿವತ್ತು ಈ KSRTCಲಿ ಏನು ನಡೀತಾ ಇದೆ ಚಾಲನಾ ವೃತ್ತಿ ಪರೀಕ್ಷೆ ಡ್ರೈವಿಂಗ್ ಟೆಸ್ಟು, ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಹಿಂದೆ ಒಂದು ಪಟ್ಟಿ ಬಿಡುಗಡೆ ಮಾಡಿದರು ವೆರಿಫಿಕೇಷನ್ದು 18ರಿಂದ 24 ಗಂಟೆ ಟೋಟಲ್ 240 ಅಭ್ಯರ್ಥಿಗಳದ್ದು ಲಿಸ್ಟ್ ಬಿಟ್ಟಿದ್ದರು. ಸೊ ಅದಾಗಿದ್ಮೇಲೆ 25ನೇ ತಾರೀಕಿಂದ ಮತ್ತು 28ನೇ ತಾರೀಕುವರೆಗೂ ಇನ್ನೂ ಮತ್ತೆ ತಿರುಗಿ 4 ದಿನದ್ದು ವೆರಿಫಿಕೇಷನ್ದು ಲಿಸ್ಟ್ ಬಿಟ್ಟಿದ್ದಾರೆ. ಸೊ ಈ ಒಂದು ಲಿಸ್ಟಲ್ಲಿ ಯಾರ್ಯಾರ ಹೆಸರು ಇದೆ ಸೊ ನೀವು ಚೆಕ್ ಮಾಡ್ಕೋಬೋದು. ಈ ಲಿಸ್ಟಲ್ಲಿ ಯಾರ್ಯಾರ ಹೆಸರು ಇದೆಯೋ ಅವರಿಗೆ ಆಲ್ರೆಡಿ ಎಲ್ರಿಗೂ SMS ಕಳಿಸಿದ್ದಾರೆ. ಸೊ ಅವರಿಗೆಲ್ಲ ಬಂದು ತಲುಪಿದೆ ಅನ್ಕೋತೀನಿ. ಸೊ ಬೈ ಚಾನ್ಸ್ ಯಾರಿಗಾದರೂ ಬಂದು ತಲುಪಿಲ್ಲ ಅಂತಂದರೆ ಸೊ ನೀವು ಈ ಒಂದು ಲಿಸ್ಟ್ನ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡಿಕೊಂಡು ನಿಮ್ಮ ಹೆಸರು ಏನಾರು ಇದರಲ್ಲಿದ್ದರೆ ನಿಮ್ಮ ಅರ್ಜಿ ಸಂಖ್ಯೆ ಮತ್ತು ನಿಮ್ಮದು ಡೇಟ್ ಆಫ್ ಬರ್ತ್ ಹಾಕಿ ನೀವು ಕರೆಪತ್ರನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಡೇಟಿಗೆ ವೆರಿಫಿಕೇಷನ್ಗೆ ಹೋಗ್ಬೋದು ಅಂತ ಹೇಳುತ್ತಾ, ಸೊ ನಿಮ್ಮದೊಂದು ಡೇಟ್ ಆಫ್ ಬರ್ತ್ ಹಾಕಿ ನಿಮ್ಮದೊಂದು ಕರೆಪತ್ರನ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಡೇಟಿಗೆ ನೀವು ಬೆಳಗ್ಗೆ 7:30ಕ್ಕೆ ಅಲ್ಲಿ ನೀವು ವೆರಿಫಿಕೇಷನ್ಗೆ ವೃತ್ತಿ ಪರೀಕ್ಷೆಗೆ ಹಾಜರಿರಬೇಕು ಹಾಗೆ ನಿಮ್ಮದು ಕರೆಪತ್ರದಲ್ಲಿ ಬಂದಿರುತ್ತೆ. ಸೊ ನೋಡ್ಬೋದು ನೀವು ಇಲ್ಲಿ. ಸೊ ದಿನಾಂಕ ಇಲ್ಲಿ ನೋಡಿ, ನಾನೊಂದು ಮಾರ್ಕ್ ಮಾಡಿರ್ತೀನಿ. ದಿನಾಂಕ 25/9/2024ರಿಂದ 28/9/2024. ನೋಡಿ ಸ್ನೇಹಿತರೆ, ಸ್ಟಾರ್ಟಿಂಗಲ್ಲಿ 30 ಜನ 40 ಜನ ಆ ಥರ ತೊಗೊತಿದ್ರು. ಸೊ ಇವಾಗ ಒಂದು ದಿನಕ್ಕೆ 60-60 ಜನಕ್ಕೆ ವೆರಿಫಿಕೇಷನ್ದು ಲಿಸ್ಟ್ ಬಿಟ್ಟಿದ್ದಾರೆ. ಸೊ ನೀವು ನೋಡ್ಬೋದು ಇಲ್ಲಿ 241 ಸೀರಿಯಲ್ ನಂಬರ್ದು ಅಭ್ಯರ್ಥಿ ಬಂದು ಸುರೇಶ್ ಕೋಲ್ಕರ್ ಅಂತೇಳಿ. ಸೊ ಇವರು 25ನೇ ತಾರೀಕಿಗೆ ಬೆಳಗ್ಗೆ 7:30ಗಿದೆ. ನಾನು ಸ್ಟಾರ್ಟಿಂಗಲ್ಲಿ ಹೇಳ್ತೀನಿ, ಎಲ್ಲರದ್ದು ಹೇಳಿಲ್ಲ. ಸೊ ಜಾಸ್ತಿ ಎಲ್ಲರದ್ದು ಹೇಳ್ತಾ ಇದ್ದರೆ ಟೈಮ್ ಜಾಸ್ತಿ ಆಗೋಗುತ್ತೆ. ಸೊ ನಾನು ಸ್ಲೋ ಆಗಿ ಮೇಲ್ ಮಾಡ್ತೀನಿ. ಸೊ ನೀವು ಬೇಕಾಗಿದ್ದರೆ ನೀವು ಸ್ಕಿಪ್ ಮಾಡಿ ಬೇಕಾದರೆ ನಿಮ್ಮ ಹೆಸರು ಕೂಡ ನೀವು ಚೆಕ್ ಮಾಡ್ಕೋಬೋದು. ಸೊ ಏನಾದ್ರು ಚಿಕ್ಕದು ಕಾಣ್ತಾ ಇದ್ದರೆ ಸ್ವಲ್ಪ ಜೂಮ್ ಮಾಡ್ಕೊಂಡು ನೋಡಿ. ಅಷ್ಟು ಕಾಣಿಲ್ಲ ಅಂದರೆ ನಾನು ಕೊನೆಯಲ್ಲಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ಬೇಕಾದರೂ ನೀವು ಡೌನ್ಲೋಡ್ ಮಾಡಿಕೊಂಡು ನೋಡ್ಬೋದು ಸ್ನೇಹಿತರೆ. ಸೊ ಯಾಕಂದರೆ ಕೆಲವೊಬ್ಬರಿಗೆ ಎಲ್ಲೋ ಹಳ್ಳಿ ಊರಲ್ಲಿ ಇದ್ದಿರ್ತಾರೆ, ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ. ಸೊ ಅಂಥ ಟೈಮಲ್ಲಿ ಅವರಿಗೆ SMS reach ಆಗಿರಲ್ಲ. ಸೊ ಅಂಥವರು ಈ ಒಂದು ಲಿಸ್ಟನ್ನು ಚೆಕ್ ಮಾಡಿಕೊಂಡು ನಿಮ್ಮ ಹೆಸರಿದ್ದರೆ ನೀವು ಡೌನ್ಲೋಡ್ ಮಾಡಿಕೊಂಡು ಹೋಗ್ಬೋದು ಸ್ನೇಹಿತರೆ. ಜೊತೆಗೆ ಇವಾಗ ಅಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತಿರುವ ಹಾಗೆ ಎಲ್ಲ ಹೊಸ ಬಸ್ಸುಗಳಿದ್ದಾವೆ. ಸೊ ಆಮೇಲೆ ಆ ಹೊಸ ಬಸ್ಸುಗಳು ಬಂದು BS4 ಇದ್ದಾವೆ. ಅದಕ್ಕೋಸ್ಕರ ನೀವು BS4 ಬಸ್ಸಿಂದು ವೆಹಿಕಲ್ದು ಒಂದು ಗಾಡಿದು ಸ್ವಲ್ಪ ಮಾಹಿತಿ ತಗೊಂಡು ಅದು ಯಾಕಂದರೆ ಎಕ್ಸ್ಲೇಟ್ರು ಬ್ರೇಕು ಸ್ವಲ್ಪ ಬ್ರೇಕ್ ಮೇಲೆ ಇರುತ್ತೆ, ಎಕ್ಸ್ಲೇಟ್ರ್ ಕೆಳಗಡೆ ಇರುತ್ತೆ, ಸ್ವಲ್ಪ ತೊಂದರೆ ಆಗ್ಬೋದು. ಅದರದ್ದು ಸ್ವಲ್ಪ ಮಾಹಿತಿ ತಗೊಂಡು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಟ್ರ್ಯಾಕ್ ಟೆಸ್ಟಿಂದು ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳುತ್ತಾ. ಸೊ ನೋಡ್ಕೋಬೋದು ಸ್ನೇಹಿತರೆ, ನಿಮ್ಮ ಹೆಸರು ಏನಾರು ಇದ್ದರೆ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ನಿಮ್ಮೊಂದು ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ವೆರಿಫಿಕೇಷನ್ ಡೇಟಿಗೆ ನೀವು ಹಾಜರಾಗ್ಬೋದು ಸ್ನೇಹಿತರೆ. ಸೊ ಈ ಒಂದು ಮಾಹಿತಿ ನಿಮ್ಮ ಸ್ನೇಹಿತರಿಗೂ ಗೊತ್ತಾಗಿಲ್ಲ ಅಂತಂದರೆ, ಸೊ ನಿಮ್ಮ ಸ್ನೇಹಿತರು ಯಾರ್ಯಾರು ಇರ್ತಾರೋ ಸೊ ಅವರಿಗೂ ಕೂಡ ಈ ಒಂದು ಮಾಹಿತಿನ ಶೇರ್ ಮಾಡಿ. ಯಾಕಂದರೆ ಅವ್ರದ್ದು ಹೆಸರು ಏನಾರು ಇದ್ದರೆ ಅವರು ಕೂಡ ಅವ್ರ ಕರೆಪತ್ರ ಡೌನ್ಲೋಡ್ ಮಾಡ್ಕೊಂಡು ಹೋಗಲಿ. ಯಾಕಂದರೆ 4-5 ವರ್ಷದಿಂದ ಕಾಯ್ದಿದ್ವಿ. ಸೊ ಮತ್ತು ಈ ಒಂದು ಅವಕಾಶನ ಮತ್ತೆ ಮಿಸ್ ಮಾಡಿಕೊಂಡು ಮತ್ತೆ ಮುಂದೆ ಏನಾದರೂ ತೊಂದರೆ ಆಗೋದು ಇವೆಲ್ಲ ಆಗಬಾರ್ದು ಅನ್ನೋಗೋಸ್ಕರ, ಆದ್ದರಿಂದ ನಿಮ್ಮ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ಮಾಹಿತಿನ ಶೇರ್ ಮಾಡಿ. ಅವರು ಕೂಡ ಅವ್ರ ಹೆಸರಿದ್ದರೆ ಅವ್ರ ಕರೆಪತ್ರ ಡೌನ್ಲೋಡ್ ಮಾಡಿಕೊಂಡು ಅವ್ರ ಡೇಟಲ್ಲಿ ಅವರು ವೆರಿಫಿಕೇಷನ್ ಹೋಗಲಿ ಅಂತ ಹೇಳುತ್ತೆ. ಸೊ ನೋಡಿ, ಯಾರ್ಯಾರು ಆಚೆ ಟ್ರ್ಯಾಕ್ ಟೆಸ್ಟು ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ, ನಿಮ್ಮ ಡೇಟ್ ಬರೋವರೆಗೂ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಜೊತೆಗೆ ಸಿಗ್ನಲ್ ಟೆಸ್ಟ್ ಕೂಡ ನಾನು ಭಾಳಷ್ಟು ವೀಡಿಯೋ ಮಾಡಿದ್ದೀನಿ. ಸೊ ನನ್ನ ಚಾನಲ್ನ subscribe ಮಾಡಿಕೊಂಡು ಸಿಗ್ನಲ್ ಟೆಸ್ಟ್ ಕೂಡ ಸಿಗ್ನಲ್ದು ವೀಡಿಯೋಗಳು ಕೂಡ ನೋಡಿ. ಸೊ ಆ ಒಂದು ಏನು ವಿಡಿಯೋ ಮಾಡಿದ್ದೀನಿ ಅದರಲ್ಲಿಂದ ಖಂಡಿತವಾಗ್ಲೂ ಪ್ರಶ್ನೆಗಳು ಬಂದೇ ಬರ್ತವೆ. ಸೊ ಅದರಲ್ಲಿ ಆನ್ಸರ್ ಸಹಿತ ನಾನೆಲ್ಲ ಹೇಳಿದ್ದೀನಿ. ಸೊ ನಿಮ್ಗೆ ಏನಾದರೂ ಇನ್ನೂ ಡೌಟ್ಸು ಏನಾದ್ರು ಇದ್ದರೆ, ಅನಿಸಿಕೆ ಅಭಿಪ್ರಾಯಗಳೇನಾದರೆ ನೀವು ಖಂಡಿತವಾಗೂ ಕಮೆಂಟಲ್ಲಿ ಕೇಳ್ಬೋದು, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ ಅಂತ ಹೇಳುತ್ತಾ. ಸೊ ಈ ಒಂದು ಮಾಹಿತಿನ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೆ ಒಂದು ಲೈಕ್ ಮಾಡಿ. ಯಾಕಂದರೆ ನಿಮ್ಮದು ಒಂದು ಲೈಕಿಂದ ನಮಗೆ ಒಂದು ಸ್ವಲ್ಪ ಹುಮ್ಮಸ್ಸು ಜಾಸ್ತಿ ಆಗುತ್ತೆ. ಸೊ ನಾವು ವಿಡಿಯೋ ಮಾಡಿದ್ದಕ್ಕೆ ಅಭ್ಯರ್ಥಿಗಳು ನೋಡ್ತಾ ಇದ್ದಾರೆ, ಇನ್ನು ಹೊಸ ಹೊಸ ಮಾಹಿತಿನ ಕೊಡಬೇಕು ಅನ್ನತಕ್ಕಂಥ ಒಂದು ಭಾವನೆ ಉದ್ಭವ ಆಗುತ್ತೆ. ಸೊ ಆದ್ದರಿಂದ ಇಷ್ಟ ಆಗಿದರೆ ಲೈಕ್ ಮಾಡಿ ಅಂತ ಹೇಳುತ್ತಾ. ಸೊ ನೋಡ್ಕೋಬೋದು ಸ್ನೇಹಿತರೆ, ನಿಮ್ಮ ನಿಮ್ಮ ಹೆಸರಿದ್ದರೆ ಚೆಕ್ ಮಾಡಿಕೊಂಡು ಡೌನ್ಲೋಡ್ ಮಾಡಿಕೊಂಡು ಹೋಗಿ ಅಂತ ಹೇಳುತ್ತಾ. ಸೊ ನೋಡ್ಬೋದು, ಇಲ್ಲಿ ಕೊನೆಗೆ ಕೊಟ್ಟಿದ್ದಾರೆ ನೋಡಿ ಸೂಚನೆ, ಮಾರ್ಕ್ ಮಾಡ್ತೀನಿ.
ಈ ಒಂದು ಸೂಚನೆ ಇದೆಯಲ್ಲ, ಏನಿದೆ ನೋಡಿ. ಸೂಚನೆ: ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳ ನೇಮಕಾತಿ ಚಾಲನಾ ವೃತ್ತಿ ಪರೀಕ್ಷೆಗೆ ಹಾಜರಾಗಲು ಕಾಲ ಕಾಲಕ್ಕೆ ದಿನಾಂಕವಾರು ಪಟ್ಟಿ ಯಲ್ಲಿಲ್ಲದ, ಅಂದರೆ ಈ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ, ಇದರಲ್ಲಿ ಇಲ್ಲದ ಅರ್ಹ ಅಭ್ಯರ್ಥಿಗಳು ಮುಂದಿನ ಪಟ್ಟಿ ಹಾಗೂ SMSಗಾಗಿ ನಿರೀಕ್ಷಿಸಿ. ಅಂದರೆ ಮತ್ತೆ ಮುಂದೆ ನೆಕ್ಸ್ಟು ನಿಮ್ಮ ಹೆಸರು ಕೂಡ ಬರುತ್ತೆ, ವೇಟ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ನನ್ನ ಹೆಸರು ಬಂದಿಲ್ಲ, ಅವ್ರಿಗಿನ್ನ ಸೀರಿಯಲ್ ನಂಬರ್ ನಂದು ಹತ್ರನೇ ಇದೆ, ಹಿಂದೆನೇ ಇದೆ, ಮುಂದೆನೇ ಇದೆ, ಈ ಥರ ನಿಮ್ದು ಯಾವುದೋ ಡೌಟ್ಗಳು ಬೇಡ. ಯಾರ್ಯಾರಿಗೆ ವೆರಿಫಿಕೇಷನ್ ಆಗಿದೆ ಎಲ್ರಿಗೂ ಕೂಡ ಲಿಸ್ಟ್ ಬರುತ್ತೆ, ವೆಯ್ಟ್ ಮಾಡಿ ಅಂತ ಹೇಳುತ್ತಾ. ಸೊ ನೋಡಿ, ಇಲ್ಲಿ ಏನು ಸೀರಿಯಲ್ ನಡೀತಾ ಇದೆ ಅಂದರೆ ಇವಾಗ D20143 ಅಂತ 31, sorry, D2014031 last number ಇಲ್ಲಿ ಗಂಟ ಆಗಿದೆ. 480 ಸೀರಿಯಲ್ ನಂಬರ್ ಇದೆ. ಇವ್ರ ಹೆಸರು ರೇವಣ ಸಿದ್ಧ ಪದ್ನೂರು ಡಿ ಅಂತೇಳಿ ಇವರು. ಸೊ ಇವರು ಸೀರಿಯಲ್ ನಂಬರ್ 480 ಇದೆ. ಇವ್ರದ್ದು 28ನೇ ತಾರೀಕು ಆಗುತ್ತೆ. ಸೊ ಇದು ಆಗಿದ್ಮೇಲೆ ಮತ್ತೆ ನೆಕ್ಸ್ಟ್ ಮುಂದಿನ ಲಿಸ್ಟ್ ಬಿಡ್ತಾರೆ. ಸೊ ಅದು ಬಂದಿದ ತಕ್ಷಣ ನಾನು ಅಪ್ಡೇಟ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು subscribe ಆಗಿಲ್ಲ, ದಯವಿಟ್ಟು subscribe ಮಾಡಿ ಅಂತ ಹೇಳುತ್ತಾ, ಸೊ ಮತ್ತೊಮ್ಮೆ ಚಾನಲ್ನ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ಕೇಳ್ಬೋದು ಅಂತ ಹೇಳುತ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.